ನಾವು ಹಿಂದಿನ ತರಗತಿಯಲ್ಲಿ Mysuru local board village panchayat regulation act ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತಹ ಅದ್ರ ವಿನ್ಯಾಸ ಹೇಗಿರುತ್ತೆ ಅನ್ನೋದನ್ನು ಚರ್ಚೆಯನ್ನ ಮಾಡಿದ್ವಿ. ಇದೇನು ಸರ್ ಬರೀ ಬೋರ್ಡ್ಗಳ ಆಕ್ಟ್ ಕೇಳಿ ಕೇಳಿ ಸಾಕಾಗಿದೆ, ಹೇಗೆ ಕಲಿಯೋದು ಏನು ಅಂತ ಸರಳ ವಿಧಾನದಲ್ಲಿ ಹೇಳ್ಕೊಡುವಂತಹ ಪ್ರಯತ್ನ ಮಾಡಿದ್ದೀನಿ. ಇನ್ನು ಲಾಸ್ಟ್ ಕೊನೆಯದಾಗಿ ಒಂದು ಬೋರ್ಡ್ ಉಳ್ಕೊಂಡಿದೆ, ಹತ್ತೊಂಬತ್ ನೂರ ಐವತ್ತೊಂಬತ್ತರ ಮೈಸೂರು ಗ್ರಾಮ ಪಂಚಾಯತಿ ಜಿಲ್ಲಾ ಬೋರ್ಡ್. ಇದು ಕೊನೆಯ ಬೋರ್ಡ್ ಆಗುತ್ತೆ. ಇನ್ನು ಮುಂದೆ ಬರುವಂತಹ ತರಗತಿಗಳೇನಿದೆ ಅದು ಸಮಿತಿಗಳಿಗೆ ಸಂಬಂಧಪಟ್ಟಂಥದ್ದು. ಅಂದ್ರೆ ಎರಡು ಮೂರು ಜನಗಳ ಒಂದು ಸಮಿತಿ ಮಾಡಿ ಅವರ ಶಿಫಾರಸ್ಸಿನ ಮೇಲೆ ಪಂಚಾಯತ್ ಮೇಲೆ ಯಾವ ರೀತಿ ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿಯನ್ನ ತರಬಹುದು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಇಲ್ಲಿವರೆಗೂ ಬೋರ್ಡ್ಗಳ ಕಾಯ್ದೆಯನ್ನ ಮಾಡುವಂಥದ್ದು. ಈ ನಂತರದಲ್ಲಿ ಬರುವಂಥದ್ದು ಸಮಿತಿಗಳು. ಇವತ್ತಿನ ಕೊನೆಯ ಬೋರ್ಡ್ ಅನ್ನ ಚರ್ಚೆ ಮಾಡೋಣ. ಅದಕ್ಕೂ ಮುಂಚಿತವಾಗಿ ಹತ್ತೊಂಬತ್ ನೂರ ಐವತ್ತೆರಡರ ಮೈಸೂರು ಗ್ರಾಮ ಪಂಚಾಯತ್ ಜಿಲ್ಲಾ ಬೋರ್ಡ್ ಒಂದು ಸಣ್ಣ ಮಾಹಿತಿ ಇದೆ. ಇದರಲ್ಲಿ ಇದರಲ್ಲಿ ಯಾವ ರೀತಿಯಾದಂತಹ ಒಂದು ವಿನ್ಯಾಸವನ್ನ ನೋಡ್ತಾ ಹೋಗ್ತೇವೆ ಅನ್ನೋದನ್ನು ಚರ್ಚೆ ಮಾಡೋಣ. ನಾವು ಹತ್ತೊಂಬತ್ ನೂರ ಇಪ್ಪತ್ತ ಆರರ ಬೋರ್ಡ್ನಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತ ಆರರ ಬೋರ್ಡ್ನಲ್ಲಿ ಏನ್ ಚರ್ಚೆಯನ್ನು ಮಾಡಿದ್ವಿ ಅಂದ್ರೆ ಅಲ್ಲಿ ತಾಲೂಕು ಬೋರ್ಡ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅನ್ನುವಂಥದ್ದು ಮಾಹಿತಿ ನೋಡಿದ್ವಿ ನಾವು. ಆ ನಿಟ್ಟಿನಲ್ಲಿ ಹತ್ತೊಂಬತ್ ನೂರ ಐವತ್ತೆರಡರ ಒಂದು ಬೋರ್ಡ್ನಲ್ಲಿ ಕೂಡ ತಾಲೂಕು ಬೋರ್ಡ್ ಕ್ಯಾನ್ಸಲ್ ಆಗಿ ಗ್ರಾಮ ಪಂಚಾಯಿತಿಯ ಬೋರ್ಡ್ ಮತ್ತು ಜಿಲ್ಲಾ ಬೋರ್ಡ್ ಬಂದಿರುವಂಥದ್ದು. ಇಲ್ಲಿ ಒಂದು ಮಾಹಿತಿ ಏನು ಅಂದ್ರೆ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಒಂದು ಮೀಸಲಾತಿಯನ್ನ ನೀಡಬೇಕು ಅನ್ನುವಂಥದ್ದು ಈ ಬೋರ್ಡ್ ತಿಳಿಸುತ್ತೆ. ಗ್ರಾಮ ಪಂಚಾಯಿತಿ ರಚನೆಯನ್ನ ಮಾಡಬೇಕು, ಅಲ್ಲಿ ಎಸ್ ಸಿ ಎಸ್ ಟಿಯನ್ನ ಮೀಸಲಾತಿಯಾಗಿ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಹೊಸದಾಗಿ ಈ ಬೋರ್ಡ್ಗೆ ಆಡ್ ಆಗುತ್ತೆ ಈ ಬೋರ್ಡ್ನಲ್ಲಿ, ಹತ್ತೊಂಬತ್ ನೂರ ಐವತ್ತ ಎರಡರ ಬೋರ್ಡ್ನಲ್ಲಿ. ಹಾಗೆ ಈ ಗ್ರಾಮ ಪಂಚಾಯಿತಿಯರ ಒಂದು ಸದಸ್ಯರ ಒಂದು ಒಂದು ಮಿತಿ ಏನಿರಬೇಕು ಅಂದ್ರೆ ಹತ್ತರಿಂದ ಇಪ್ಪತ್ತು ಜನ ಸದಸ್ಯರ ಒಂದು ಮಿತಿ ಇರಬೇಕು. ಹಾಗೆ ಪಂಚಾಯಿತಿ ವ್ಯವಸ್ಥೆಯಲ್ಲಿ ಪಂಚಾಯತ್ ವ್ಯವಸ್ಥೆಯಲ್ಲಿ ಕಾರ್ಯದರ್ಶಿಯ ಒಂದು ಪಂಚಾಯತ್ ಕಾರ್ಯದರ್ಶಿಯ ನೇಮಕಾತಿಯನ್ನ ಅಥವಾ ನೇಮಕವನ್ನ ಮಾಡಬೇಕು, ಪಂಚಾಯತ್ ಸೆಕ್ರೆಟರಿಯನ್ನ ನೇಮಕ ಮಾಡಬೇಕು ಅನ್ನುವಂಥದ್ದು ಗ್ರಾಮ ಅಥವಾ ಯೂನಿಯನ್ ಪಂಚಾಯಿತಿಯಲ್ಲಿ ಸಂಬಂಧಪಟ್ಟಿರುವಂಥದ್ದು. ಇನ್ನು ಜಿಲ್ಲಾ ಬೋರ್ಡ್ಗೆ ಸಂಬಂಧಪಟ್ಟಂತೆ ಸ್ಥಾಯಿ ಸಮಿತಿಯ ರಚನೆಯನ್ನ ಮಾಡಬೇಕು. ಮುಂದೆ ಬರುವಂತಹ ಹತ್ತೊಂಬತ್ ನೂರ ಐವತ್ತೊಂಬತ್ತರ ಬೋರ್ಡ್ಗಳಲ್ಲೂ ಇರುವಂಥದ್ದು ಸ್ಥಾಯಿ ಸಮಿತಿ ರಚನೆ ಆಗುತ್ತೆ, ಅದನ್ನು ನಾನು ತಿಳಿಸ್ತೇನೆ. ಈ ಜಿಲ್ಲಾ ಬೋರ್ಡ್ನಲ್ಲಿ ಒಂದು ಸ್ಥಾಯಿ ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಹೇಳಿ ಈ ಬೋರ್ಡ್ ತಿಳಿಸುತ್ತೆ. ಹಾಗೆ ಇಲ್ಲಿ ಬರುವಂತಹ ಚುನಾ ಏನು ಅಧ್ಯಕ್ಷ ಏನಿದ್ದಾನೆ ಅವನು ಚುನಾಯಿತನಾಗಿರಬೇಕು, ಚುನಾಯಿತ ಅಧ್ಯಕ್ಷನಾಗಿರಬೇಕು. ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿ ಅನ್ನುವಂಥದ್ದು ಸರ್ಕಾರದಿಂದ ನೇಮಕಾತಿ ಆಗಬೇಕು. ನೋಡಿ, ಇಲ್ಲಿ ಅಧ್ಯಕ್ಷನಿಗೆ ಚುನಾಯ ಆ ಅವಕಾಶ ಮಾಡಿಕೊಟ್ರು, ಪ್ರಜೆಗಳಿಂದ ಆಯ್ಕೆ ಮಾಡುವಂತಹ ಅವಕಾಶ ಕೊಟ್ಟರು. ಹಾಗೆ ಸರ್ಕಾರ ಕೂಡ ಕಂಟ್ರೋಲ್ ಮಾಡೋಕ್ಕೋಸ್ಕರ ಒಂದು ಹುದ್ದೆಯನ್ನು ತೆಗೆದುಕೊಂಡು ಬಂದ್ರು. ಅದು ಯಾವುದು ಅಂದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ. ಎಲ್ಲಿ ಹೋದ್ರೂ ಕೂಡ ಒಂದು ಸರ್ಕಾರದ ಹಿಡಿತ ಸಾಧಿಸಬೇಕು ಅನ್ನುವ ನಿಟ್ಟಿನಿಂದ ಒಂದು ಹುದ್ದೆಯನ್ನು ನೇಮಕ ಮಾಡಿರುವಂಥದ್ದು. ಇನ್ನು ನಂತರದಲ್ಲಿ ಬರುವಂಥದ್ದು ನೋಡಿ, ಹತ್ತೊಂಬತ್ ನೂರ ಐವತ್ತೊಂಬತ್ತರ ಕಾಯ್ದೆ, ಬಹಳ ಇಂಪಾರ್ಟೆಂಟ್ ಆದ ಕಾಯ್ದೆ ಇದು. ಈ ಕಾಯ್ದೆ ಬರೋಕ್ಕಿಂತ ಮುಂಚೆ ಒಂದು ಮೂರು ಸಮಿತಿಗಳು ಬರುತ್ತೆ ಸ್ನೇಹಿತರೆ. ಈ ಮೂರು ಸಮಿತಿಗಳನ್ನ ಚರ್ಚೆ ಮಾಡಿದ ನಂತರದಲ್ಲಿ ಇವರು ಕೊಟ್ಟಂತಹ ಶಿಫಾರಸು ಏನೇನಿದೆ, ಈ ಏನ್ ಶಿಫಾರಸು ಕೊಟ್ಟಿದ್ದಾರೆ ಆ ಶಿಫಾರಸನ್ನು ಅಳವಡಿಸ್ಕೊಂಡಿದ್ದಾರಾ ಈ ಕಾಯ್ದೆಯಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬರುವಂತದ್ದು ವೆಂಕಟಪ್ಪ ಸಮಿತಿ ಅಂತ ಬರುತ್ತೆ. ವಿ ವೆಂಕಟಪ್ಪ ಸಮಿತಿ ಹತ್ತೊಂಬತ್ ನೂರ ನಲವತ್ತ ಒಂಬತ್ತರಲ್ಲಿ ಬಂದಂತಹ ಈ ಸಮಿತಿ. ಹಾಗೆ ನಂತರ ಎರಡನೇ ಸಮಿತಿ ಬರುತ್ತೆ ಚಂದ್ರಶೇಖರಯ್ಯ ಸಮಿತಿ. ಚಂದ್ರಶೇಖರಯ್ಯ ಸಮಿತಿ ಕೂಡ ಬರುತ್ತೆ, ಡಿ ಎಚ್ ಚಂದ್ರಶೇಖರಯ್ಯ. ಮತ್ತೆ ನಾಳೆ ಕ್ವಶನ್ ಕೇಳಲು ಕೇಳಬಹುದು. ಡಿ ಎಚ್ ಚಂದ್ರಶೇಖರಯ್ಯ ಸಮಿತಿ ಹತ್ತೊಂಬತ್ ನೂರ ಐವತ್ತ ಮೂರರಲ್ಲಿ ಬಂದಂತಹ ಈ ಸಮಿತಿ. ಹಾಗೆ ಎಲ್ಲರಿಗೂ ಫೇವರೇಟ್ ಆದಂತಹ ಬಲವಂತರಾಯ್ ಮೆಹ್ತಾ ಸಮಿತಿ ಹತ್ತೊಂಬತ್ ನೂರ ಐವತ್ತ ಏಳರಲ್ಲಿ ಬಂದಂತಹ ಸಮಿತಿ. ಈ ಮೂರು ಸಮಿತಿಗಳ ಆಧಾರವಾಗಿಟ್ಟುಕೊಂಡು ಹತ್ತೊಂಬತ್ ನೂರ ಐವತ್ತೊಂಬತ್ತರಂತ ಬಂದಂತಹ ಮೈಸೂರು ಗ್ರಾಮ ಪಂಚಾಯಿತಿ ಮೈಸೂರು ಗ್ರಾಮ ಪಂಚಾಯಿತಿ ಜಿಲ್ಲಾ ಬೋರ್ಡ್ ಆಕ್ಟ್ ಏನಿದೆ ಅನ್ನೋದನ್ನ ಚರ್ಚೆನ ಮಾಡೋಣ. ಅದಕ್ಕೂ ಮುಂಚಿತವಾಗಿ ವಿ ವೆಂಕಟಪ್ಪ ಸಮಿತಿ ಏನ್ ಶಿಫಾರಸು ಕೊಡುತ್ತೆ ಅನ್ನೋದನ್ನು ಎಲ್ಲಾ ಸಮಿತಿಗಳ ಶಿಫಾರಸನ್ನು ನೋಡಿ ಲಾಸ್ಟಿಗೆ ನಾವು ಹತ್ತೊಂಬತ್ ನೂರ ಐವತ್ತೊಂಬತ್ತರ ಬೋರ್ಡ್ನ ವಿನ್ಯಾಸ ಹೇಗಿದೆ ಅನ್ನೋದನ್ನ ಚರ್ಚೆನ ಮಾಡೋಣ. ಮೊದಲನೇದಾಗಿ ವೆಂಕಟಪ್ಪ ಸಮಿತಿ ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ಬಂದಂತಹ ವೆಂಕಟಪ್ಪ ಸಮಿತಿಯ ಶಿಫಾರಸನ್ನ ನೋಡ್ತಾ ಹೋಗೋದಾದ್ರೆ ನೋಡಿ, ಈ ಹಿಂದೆ ಒಂದು ಎಕ್ಸಾಮ್ ನಲ್ಲಿ ಕೇಳಿದ್ದಾರೆ, ಅದಕ್ಕೆ ಯಾವ ಎಕ್ಸಾಮ್ ಅಂತ ನನಗೆ ನೆನಪಾಗ್ತಾ ಇಲ್ಲ, ಹೇಳ್ತೀನಿ. ಗ್ರೂಪ್ ಮತ್ತು ಗ್ರೂಪ್ ಪಂಚಾಯಿತಿಗಳ ಅಧ್ಯಕ್ಷರನ್ನ ಒಳಗೊಂಡಂತಹ ಸಮನ್ವಯ ಸಮಿತಿಯ ರಚನೆ, ಸಮನ್ವಯ ಸಮಿತಿಯ ರಚನೆಗೆ ಅವಕಾಶ ಮಾಡಿಕೊಟ್ಟಂತಹ ಸಮಿತಿ ಯಾವುದು ಅಂತ ಕೇಳಿದ್ದಾರೆ. ಸಮಿತಿಯ ಬಗ್ಗೆ ಕ್ವಶನ್ ಬಂದಿರುವಂತ ಅಲ್ಲಿ ಆಪ್ಷನ್ಗಳು ಕೊಡ್ತಾ ಹೋಗಿದ್ದಾರೆ. ಡಿ ಎಚ್ ಚಂದ್ರಶೇಖರಯ್ಯ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, ಕೊಂಡಪ್ಪ ಕೊಂಡಜ್ಜಿ ಬಸಪ್ಪ ಸಮಿತಿ ಅಥವಾ ವೆಂಕಟಪ್ಪ ಸಮಿತಿ ಅಂತ ಕೇಳಿದ್ದಾರೆ. ಇಲ್ಲಿ ವೆಂಕಟಪ್ಪ ಸಮಿತಿ ಗ್ರೂಪ್ ಪಂಚಾಯಿತಿ ಅಧ್ಯಕ್ಷರನ್ನ ಒಳಗೊಂಡಂತಹ ಸಮನ್ವಯ ಸಮಿತಿಯನ್ನ ಮಾಡಬೇಕು ಅಂತ ಶಿಫಾರಸು ಕೊಡ್ತು. ಆ ಕ್ವಶನ್ ಬಂದಿರುವಂತದ್ದು, ಅದಕ್ಕೋಸ್ಕರ ಈ ಪಾಯಿಂಟ್ ಅನ್ನ ತಿಳಿಸಿದ್ದೀನಿ ನಿಮಗೆ. ಈ ಸಮಿತಿಗೆ ಸಂಬಂಧಪಟ್ಟಂತೆ ಏನ್ ಹೇಳಿದ್ದಾರೆ ಅಂದ್ರೆ, ಎರಡು ಹಂತದ ಪಂಚಾಯಿತಿ ತಳಮಟ್ಟದಲ್ಲಿ ರಚನೆ ಆಗ್ಬೇಕು, ಹಾಗೆಯೇ ಹತ್ತರಿಂದ ಇಪ್ಪತ್ತು ಸದಸ್ಯರು ಇದರಲ್ಲಿ ಇರಬೇಕು ಅಂತ ಹೇಳ್ತಾರೆ. ಎರಡು ಹಂತದ ಪಂಚಾಯಿತಿ ತಳಮಟ್ಟದಲ್ಲಿ ಇರಬೇಕು, ಹಾಗೆ ಹತ್ತರಿಂದ ಇಪ್ಪತ್ತು ಸದಸ್ಯರು ಇದರಲ್ಲಿ ಹೊಂದಿರಬೇಕು ಅನ್ನುವಂಥದ್ದು ನಾವು ಈ ವೆಂಕಟಪ್ಪ ಸಮಿತಿಯಲ್ಲಿ ನೋಡ್ತಾ ಹೋಗ್ತೇವೆ. ನಂತರವಾಗಿ ಜಿಲ್ಲಾ ಮಂಡಳಿಗೆ ಬರುವಂತಹ ಸದಸ್ಯರನ್ನ ನಾವು ಪರೋಕ್ಷ ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕು. ಈ ಪರೋಕ್ಷ ಚುನಾವಣಾ ಸದಸ್ಯರ ಸಂಖ್ಯೆ ಎಷ್ಟಿರಬೇಕು? ಇಪ್ಪತ್ತರಿಂದ ನಲವತ್ತರೊಳಗೆ ಇರಬೇಕು ಅಂತ ವೆಂಕಟಪ್ಪ ಸಮಿತಿ ಶಿಫಾರಸನ್ನ ಮಾಡುತ್ತೆ. ಹಾಗೆ ಸಭೆಯಲ್ಲಿ ಭಾಗವಹಿಸುವಂತಹ ಅಧಿಕಾರಿಗಳಿಗೆ ಅಲ್ಲಿ ತೆಗೆದುಕೊಳ್ಳುವಂತಹ ತೀರ್ಮಾನಗಳಿಗೆ ಮತವನ್ನ ಹಾಕುವ ಹಕ್ಕನ್ನ ತೆಗೆದು ಹಾಕಲಾಗುತ್ತೆ ಅನ್ನುವಂಥದ್ದು ವೆಂಕಟಪ್ಪ ಸಮಿತಿ ತಿಳಿಸ್ಕೊಡುವಂಥದ್ದು. ಇದಾಗ್ಲೇ ಹೇಳಿದೆ, ಸಮನ್ವಯ ಸಮಿತಿಯ ರಚನೆಯನ್ನ ಮಾಡಬೇಕು ಅಂತ ಹೇಳಿರುವಂಥದ್ದು ಕೂಡ ವೆಂಕಟಪ್ಪ ಸಮಿತಿ. ಸಾಕಷ್ಟು ಶಿಫಾರಸನ್ನು ಕೊಟ್ಟಿದೆ, ಸ್ವಲ್ಪ ಗಮನವಿಟ್ಟು ನೋಡ್ತಾ ಹೋಗಿ. ಇದರ ಪಿ ಡಿ ಎಫ್ ಕೂಡ ನಾನು Telegram link ಅಲ್ಲಿ ಹಾಕ್ತೇನೆ. ಜಿಲ್ಲಾ ಮಂಡಳಿಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಯಾರಿರಬೇಕು ಅಂತ ತಿಳಿಸ್ಕೊಡುತ್ತೆ, ಎ ಸಿ ಆಗಿರಬೇಕು, ಅಸಿಸ್ಟೆಂಟ್ ಕಮಿಷನರ್ ಆಗಿರಬೇಕು ಅಂತ ತಿಳಿಸ್ಕೊಡುವಂಥದ್ದು. ಇನ್ನು ನಂತರದಲ್ಲಿ ನೋಡಿ, ಜಿಲ್ಲಾ ಮಂಡಳಿಯ ಸದಸ್ಯರು ನಾ ಏನಿದ್ದಾರೆ ಅವರು ನಾಲ್ಕು ಜನ ಶೋಷಿತ ವರ್ಗದವರಾಗಿರ್ಬೇಕು, ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಬಂದಿರುವಂಥದ್ದು ಅಥವಾ ಹಿಂದುಳಿದ ವರ್ಗ ಅಥವಾ ಏನು ಬುಡಕಟ್ಟು ಜನಾಂಗಗಳಿಗೆ ಸಂಬಂಧಪಟ್ಟಂತವರಾಗಿರ್ಬೇಕು, ಎಸ್ ಸಿ ಎಸ್ ಟಿಗಳಾಗಿರ್ಬೇಕು ಅಂತ ತಿಳಿಸ್ಕೊಡುವಂಥದ್ದು ಯಾವುದು ಅಂದ್ರೆ ಈ ವೆಂಕಟಪ್ಪ ಸಮಿತಿ. ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ಬಂದಂತಹ ವೆಂಕಟಪ್ಪ ಸಮಿತಿ ಏನೆಲ್ಲ ಹೇಳುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದೀವಿ ನಾವು. ಚುನಾವಣೆಗೆ ಸ್ಪರ್ಧಿಸಬೇಕು ಎಂದ್ರೆ ಕಡ್ಡಾಯವಾಗಿ ಭೂ ಕಂದಾಯವನ್ನು ಪಾವತಿಯನ್ನ ಮಾಡಬೇಕು. ಚುನಾವಣೆಗೆ ಸ್ಪರ್ಧಿಸಲು, ಇಲ್ಲಿ ಮತದಾನ ಹಾಕೋದಲ್ಲ, ಸ್ಪರ್ಧಿಸುವಂತಹ ಯಾರು ಪ್ರತಿನಿಧಿಗಳೇನಿದ್ದಾರೆ ಅವರು ಕಡ್ ಭೂ ಕಂದಾಯವನ್ನ ಪಾವತಿ ಮಾಡಿರಬೇಕು ಅನ್ನುವಂಥದ್ದು ಶಿಫಾರಸ್ಸಿನಲ್ಲಿದೆ. ಹಾಗೆ ಜಿಲ್ಲಾ ಮಂಡಳಿಗೆ ಹೆಚ್ಚಿನ ಸ್ವಾಯತ್ತತೆಯನ್ನ ನೀಡಬೇಕು ಅಂತನೂ ಕೂಡ ತಿಳಿಸಿರುವಂಥದ್ದು. ಜಿಲ್ಲಾ ಮಂಡಳಿ ಮತ್ತು ತಾಲೂಕು ಮಂಡಳಿ ಸಾರಿ ಗ್ರಾಮ ಮಂಡಳಿಗೆ ಬರುವಂತ ಎರಡು ಮಂಡಳಿಗಳು ರಚನೆ ಆಗ್ಬೇಕು ಅಂತ ತಿಳಿಸಿರುವಂಥದ್ದು. ಇನ್ನು ಚುನಾವಣೆಗೆ ಸ್ಪರ್ಧಿಸುವಂತಹ ವಯಸ್ಸು ಸ್ಪರ್ಧಿಸುವಂತಹ ವಯಸ್ಸು ಇಪ್ಪತ್ತೈದು ವರ್ಷ ಆಗಿರಬೇಕು ಅನ್ನುವಂಥದ್ದು. ಹಾಗೆ ಒಂದು ಗ್ರೂಪ್ ಪಂಚಾಯಿತಿ ಸ್ಥಾಪನೆ ಆಗ್ಬೇಕು ಅಂದ್ರೆ ಒಂದು ಗ್ರೂಪ್ ಪಂಚಾಯಿತಿ ಒಂದು ಗ್ರೂಪ್ ಪಂಚಾಯಿತಿ ಸ್ಥಾಪನೆ ಆಗ್ಬೇಕು ಅಂದ್ರೆ ಎರಡು ಸಾವಿರದಿಂದ ಐದು ಸಾವಿರ ಜನಸಂಖ್ಯೆ ಉಳ್ಳಂತಹ ಒಂದು ಜನದಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ಅವರು ಶಿಫಾರಸನ್ನ ಕೊಟ್ಟಿರುವಂಥದ್ದು. ಇದಿಷ್ಟು ವೆಂಕಟಪ್ಪ ಸಮಿತಿಯ ಶಿಫಾರಸನ್ನ ನಾವು ನೋಡ್ತಾ ಹೋಗ್ತೇವೆ. ನಂತರದಲ್ಲಿ ಇನ್ನು ಡಿ ಎಚ್ ಚಂದ್ರಶೇಖರಯ್ಯ ಸಮಿತಿ ಏನೆಲ್ಲ ತಿಳಿಸಿದೆ, ಡಿ ಎಚ್ ಚಂದ್ರಶೇಖರಯ್ಯ ಸಮಿತಿ ಏನ್ ಹೇಳಿದೆ ಅಂದ್ರೆ ಅದನ್ನು ಸ್ಥಾಪನೆ ಮಾಡುವ ಉದ್ದೇಶವನ್ನು ಕೂಡ ಹೇಳಲಾಗಿದೆ. ಇಲ್ಲಿ ಸ್ಥಳೀಯ ಸರ್ಕಾರಗಳ ಸಮಸ್ಯೆಗಳನ್ನ ಅರಿತು ಅದನ್ನು ಪರಿಹರಿಸುವಂತಹ ಅಭಿವೃದ್ಧಿ ಉದ್ದೇಶದಿಂದ ಈ ಸಮಿತಿಯನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸನ್ನ ಕೊಡ್ತಾರೆ. ಯಾರು? ಚಂದ್ರಶೇಖರಯ್ಯ ಸಮಿತಿಯವರು ಹತ್ತೊಂಬತ್ ನೂರ ಐವತ್ತ್ ಮೂರರಲ್ಲಿ ಬಂದಂತಹ ಚಂದ್ರಶೇಖರಯ್ಯ ಸಮಿತಿ ಏನ್ ಹೇಳುತ್ತೆ ಅಂದ್ರೆ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಯನ್ನ ತರಬೇಕು ಅಂತ ತಿಳಿಸುತ್ತೆ. ವೆಂಕಟಪ್ಪ ಸಮಿತಿ ಏನ್ ಹೇಳುತ್ತೆ, ಎರಡು ಹಂತದ ಸಾಕು ಅಂತ ತಿಳಿಸಿರುವಂತದ್ದು. ತಾಲೂಕು ಪುನರ್ ಮಂಡಳಿಯನ್ನ ಸ್ಥಾಪಿಸಿ ಅದರ ಸದಸ್ಯದಲ್ಲಿ ಒಂದನೇ ಮೂರರಷ್ಟು ಭಾಗವನ್ನ ಗ್ರಾಮ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಪುರಸಭೆ ಮಂಡಳಿಗೆ ಪ್ರತಿನಿಧಿಗಳಾಗಿ ಮೀಸಲಿಡಬೇಕು ಅಂತ ತಿಳಿಸ್ಕೊಡ್ತಾ ಹೋಗುತ್ತೆ. ಅಂದ್ರೆ ಗ್ರಾಮ ಪಂಚಾಯಿತಿ ಮತ್ತು ಪುರಸಭಾ ಮಂಡಳಿಗೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಒಂದನೇ ಮೂರರಷ್ಟು ಭಾಗವನ್ನ ಅವರಿಗೆ ಮೀಸಲಿಡಬೇಕು ಅಂತ ತಿಳಿಸಿರುವಂತದ್ದು. ಹಾಗೆ ತಾಲೂಕು ಮಂಡಳಿಗೆ ಸಂಬಂಧ ಸದಸ್ಯರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಒಂದನೇ ಎರಡನೇ ಮೂರರಷ್ಟು ಎರಡನೇ ಮೂರರಷ್ಟರನ್ನ ಸದಸ್ಯರನ್ನ ನೇರವಾಗಿ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಉಳಿದಂತಹ ಒಂದನೇ ಮೂರರಷ್ಟು ಸದಸ್ಯರನ್ನ ಪರೋಕ್ಷವಾಗಿ ಚುನಾವಣೆಯ ಮೂಲಕವಾಗಿ ಆಯ್ಕೆ ಮಾಡ್ಕೊಳ್ಳಿ ಅಂತ ಕೂಡ ಚಂದ್ರಶೇಖರಯ್ಯ ಸಮಿತಿ ತಿಳಿಸಿರುವಂಥದ್ದು. ಇನ್ನು ಒಂದು ಸಮಿತಿ ಯಾವುದು ಬರುತ್ತೆ, ಎಲ್ಲರಿಗೂ ಫೇವರೇಟ್ ಆಗಿ ನೆನಪಿರುವಂಥದ್ದು ಬಲವಂತರಾಯ್ ಮೆಹ್ತಾ ಸಮಿತಿ. ಬಲವಂತರಾಯ್ ಮೆಹ್ತಾ ಸಮಿತಿ ಇವರು ಕೂಡ ತಿಳಿಸಿರುವಂತೆ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಒಂದು ವ್ಯವಸ್ಥೆಯನ್ನ ಶಿಫಾರಸನ್ನ ಮಾಡಿರುವಂಥದ್ದು. ತಾಲೂಕು ಹಾಗೂ ಜಿಲ್ಲಾ ಮೂರು ಹಂತದ ಪಂಚಾಯಿತಿ ವ್ಯವಸ್ಥೆಗೆ ಇವರು ಕೂಡ ಶಿಫಾರಸನ್ನ ಮಾಡಿರ್ತಾರೆ. ಇದೇನು ಅಷ್ಟು ನಾನು ಪಾಯಿಂಟ್ಸ್ ಅನ್ನು ತಗೊಂಡಿಲ್ಲ, ಸಿಂಪಲ್ ಆಗಿ ಹೇಳಿ ಮುಗಿಸ್ತಾ ಇದ್ದೀನಿ. ಇನ್ನು ಬಹಳ ಇಂಪಾರ್ಟೆಂಟ್ ಆಗಿ ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಬಂದಂತಹ ಮೈಸೂರು ಗ್ರಾಮ ಪಂಚಾಯಿತಿ ಜಿಲ್ಲಾ ಬೋರ್ಡ್ ಕಾಯ್ದೆಯನ್ನ ಚರ್ಚೆಯನ್ನ ಮಾಡೋಣ. ಇವ್ರದ್ದು ಯಾಕೆ ನಾನು ಮುಂಚೆ ಹೇಳಿದ್ದೀನಿ ನಿಮಗೆ ಅಂದರೆ, ಈ ಹೇಳಿರುವಂತಹ ಶಿಫಾರಸುಗಳನ್ನ ಕೆಲವೊಂದನ್ನ ಆಯ್ಕೆ ಮಾಡಿ ಮತ್ತು ಕೆಲವೊಂದನ್ನ ಅಡಿಷನಲ್ ಆಗಿ ಆಡ್ ಮಾಡಿದ್ದಾರೆ ಇದರಲ್ಲಿ, ಈ ಬೋರ್ಡ್ಗಳಲ್ಲಿ, ಈ ಬೋರ್ಡ್ ಕಾಯ್ದೆಯಲ್ಲಿ ಈ ಅವರು ಕೊಟ್ಟಂತಹ ಶಿಫಾರಸನ್ನ ಕೆಲವೊಂದು ಪಾಯಿಂಟ್ಗಳನ್ನ ತಗೊಂಡಿರೋದ್ರಿಂದ ಆ ಪಾಯಿಂಟ್ಗಳು ನಿಮ್ಗೆ ಗೊತ್ತಿರಲಿ ಅನ್ನೋ ಉದ್ದೇಶದಿಂದ ನಾನು ಈ ಶಿಫಾರಸನ್ನ ಮೊದಲನೇದಾಗಿ ತಗೊಂಡಿದ್ದೀನಿ. ಈ ಹಂತದಲ್ಲಿ ನೋಡೋದಾದ್ರೆ ಈ ಬೋರ್ಡ್ನಲ್ಲಿ ನೋಡಿ, ಗ್ರಾಮ ಪಂಚಾಯಿತಿಯ ಮೂರು ಹಂತದ ಪಂ ಒಂದು ವ್ಯವಸ್ಥೆಯನ್ನ ಇದರ ಈ ಬೋರ್ಡ್ನಲ್ಲಿ ತಂದಿರುವಂಥದ್ದು. ಮೊದಲನೇದಾಗಿ ಗ್ರಾಮ ಪಂಚಾಯಿತಿ, ಹಾಗೆ ಇಲ್ಲಿ ತಾಲೂಕು ಅಭಿವೃದ್ಧಿ ಮಂಡಳಿ ಅಂತ ಬಂದಿರೋದು, ತಾಲೂಕು ಅಭಿವೃದ್ಧಿ ಮಂಡಳಿ ಅನ್ನುವಂಥದ್ದು ಬಂದಿದೆ. ಹಾಗೆ ಇಲ್ಲೂ ಕೂಡ ಜಿಲ್ಲಾ ಅಭಿವೃದ್ಧಿ ಮಂಡಳಿ ಅಂತ ಬಂದಿದೆ. ಈ ಮಂಡಳಿಗೆ ಸಂಬಂಧಪಟ್ಟಂತೆ ಈ ಗ್ರಾಮ ಪಂಚಾಯಿತಿಯನ್ನ ಸ್ಥಾಪನೆ ಮಾಡುವಂಥದ್ದು ಹತ್ ಸಾವಿರದ ಐನೂರು ಜನಸಂಖ್ಯೆಯಿಂದ ಹತ್ತು ಸಾವಿರ ಜನಸಂಖ್ಯೆಗೆ ಒಂದು ಗ್ರಾಮ ಪಂಚಾಯಿತಿಯನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು ಈ ಆಕ್ಟ್ ನಲ್ಲಿ ತಿಳಿಸಿರುವಂಥದ್ದು. ನಂತರದಲ್ಲಿ ಸದಸ್ಯರ ಒಂದು ಗರಿಷ್ಠ ಏನಿದೆ ಅದು ಹತ್ತರಿಂದ ಹತ್ತೊಂಬತ್ತು ಜನರ ಒಂದು ಗರಿಷ್ಠ ಮಿತಿಯನ್ನ ಒಳಗೊಂಡಿರುವಂಥದ್ದು. ಇಲ್ಲಿ ಸಮಿತಿಗಳನ್ನ ರಚನೆ ಮಾಡುವಂತಹ ಅವಕಾಶವನ್ನ ಕೊಡಲಾಗಿದೆ. ಕೃಷಿ, ಆರೋಗ್ಯ, ಕೈಗಾರಿಕೆ ಮೂರು ಸಮಿತಿಯನ್ನ ನಾವು ನೋಡ್ತೇವೆ. ಗ್ರಾಮ ಮಟ್ಟದಲ್ಲಿ ಮೂರು ಸಮಿತಿಗಳನ್ನ ನಾವು ನೋಡ್ತೇವೆ. ನಂತರದಲ್ಲಿ ಬಹಳ ಮುಖ್ಯವಾಗಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗೆ ಅವಕಾಶವನ್ನ ಮಾಡಿಕೊಟ್ಟಿರುವಂಥದ್ದು. ಇದಿಷ್ಟು ನಾವು ಹತ್ತೊಂಬತ್ ನೂರ ಐವತ್ತ ಒಂಬತ್ತರ ಒಂದು ಆಕ್ಟ್ ನಲ್ಲಿ ನೋಡ್ತಾ ಹೋಗ್ತೇವೆ. ಹತ್ತೊಂಬತ್ ನೂರ ಐವತ್ತೊಂಬತ್ತರ ಮೈಸೂರು ಗ್ರಾಮ ಪಂಚಾಯಿತಿ ಜಿಲ್ಲಾ ಬೋರ್ಡ್ ಕಾಯ್ದೆಯಲ್ಲಿ ನೋಡ್ತಾ ಹೋಗ್ತೇವೆ. ಇನ್ನು ನಂತರದಲ್ಲಿ ತಾಲೂಕು ಅಭಿವೃದ್ಧಿ ಮಂಡಳಿ ಅಂತ ಮಾಡಿದ್ದಾರೆ.
ಬಹಳ ಬಹಳ ಇಂಪಾರ್ಟೆಂಟ್ ಆಗಿ ನೋಡಿ, M L A M L ಸಿಗಳಿಗೆ ಮತದಾನದ ಅಧಿಕಾರವನ್ನ ಕೊಟ್ಟಿರುವಂತಹ ಆಕ್ಟ್ ಯಾವುದು ಅಂತ ಕೇಳಿದ್ರೆ ಹತ್ತೊಂಬತ್ ನೂರ ಐವತ್ತೊಂಬತ್ತರ ಆಕ್ಟ್, ಮೈಸೂರು ಗ್ರಾಮ ಪಂಚಾಯಿತಿ ವಿಲೇಜ್ ಬೋರ್ಡ್ ಆಕ್ಟ್. ಇನ್ನು ಇಲ್ಲಿ ಕೂಡ ಮೂರು ಸಮಿತಿಯನ್ನ ನೋಡ್ತೇವೆ. ಅಲ್ಲಿ ಇರುವಂತಹ ಸಮಿತಿಯ ತರಾನೇ ಇಲ್ಲೂ ಕೂಡ ಮೂರು ಸಮಿತಿಯನ್ನ ನೋಡ್ತೇವೆ, ಬಟ್ ಇದರ ಕಾರ್ಯವೈಖರಿ ಬೇರೆ ಇರುತ್ತೆ. ಸಾಮಾಜಿಕ ನ್ಯಾಯ ಸಮಿತಿ ಅಂತ ರಚನೆ ಆಗುತ್ತೆ, ಲೆಕ್ಕ ಪರಿಶೋಧನಾ ಸಮಿತಿ ರಚನೆ ಆಗುತ್ತೆ, ಹಾಗೆ ಸಾರ್ವಜನಿಕ ಆರೋಗ್ಯ ಸಮಿತಿ ಕೂಡ ರಚನೆ ಆಗುತ್ತೆ. ಮೂರು ಸಮಿತಿಗಳನ್ನ ನೋಡ್ತಾ ಹೋಗ್ತೇವೆ. ಈಗೇನು ನಾವು ಪ್ರೆಸೆಂಟ್ ಆಗಿ ಸ್ಥಾಯಿ ಸಮಿತಿಗಳನ್ನಂತ ನೋಡ್ತೇವೆ, ಗ್ರಾಮ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಾಗಿ, ತಾಲೂಕು ಪಂಚಾಯತಿಯಲ್ಲಿ. ಹಾಗೂ ಕೂಡ ಹತ್ತೊಂಬತ್ ನೂರ ಐವತ್ತೊಂಬತ್ತರ ಸಂದರ್ಭದಲ್ಲಿ ಈ ಸಮಿತಿಗಳನ್ನ ರಚನೆ ಮಾಡಿದ್ರು. ಇನ್ನು ತಾಲೂಕು ಮಂಡಳಿ ರಚನೆ ಆಗ್ಬೇಕು ಅಂದ್ರೆ ಜನಸಂಖ್ಯೆ ಎಷ್ಟಿರಬೇಕು? ಹದಿನೈದು ಸಾವಿರದಿಂದ ಹತ್ತೊಂಬತ್ತು ಸಾವಿರ ಒಂದು ಇರುವಂತಹ ಜನಸಂಖ್ಯೆಯಲ್ಲಿ ಒಂದು ತಾಲೂಕು ಮಂಡಳಿ ರಚನೆ ಆಗುತ್ತೆ. ಹಾಗೆ ಚುನಾಯಿತ ಸದಸ್ಯರು ಕೂಡ ಎಲ್ಲರೂ ಇರ್ತಾರೆ, ಇದರಲ್ಲಿ ಸದಸ್ಯರು ಆ ಇರುವಂತದ್ದು. ಹಾಗೆ ಅಧಿಕಾರಾವಧಿ ಅವರಿಗೆ ಸಂಬಂಧಪಟ್ಟಂತೆ ಐದು ವರ್ಷದ ಅಧಿಕಾರಾವಧಿಯನ್ನ ನಾವು ತಾಲೂಕು ಅಭಿವೃದ್ಧಿ ಮಂಡಳಿಯಲ್ಲಿ ನೋಡ್ತೇವೆ. ಇನ್ನು ಕೊನೆಯದಾಗಿ ಜಿಲ್ಲಾ ಅಭಿವೃದ್ಧಿ ಮಂಡಳಿ. ಈ ಜಿಲ್ಲಾ ಅಭಿವೃದ್ಧಿ ಮಂಡಳಿಯನ್ನ ಮಾಡುವಂತಹ ಏನು ಇದಕ್ಕೆ ಬಹಳ ಒಂದು ಹೆಚ್ಚಿನ ಅಧಿಕಾರವನ್ನ ಕೊಡ್ತಾರೆ. ಕಾರಣ ಇಷ್ಟೇ, ಸಲಹೆ ಮೇಲ್ವಿಚಾರಣೆ ಮಾಡುವಂತಹ ಒಂದು ರೈಟ್ಸ್ ಕೂಡ ಈ ಮೂರು ಈ ಕೆಳಹಂತದ ಎರಡು ಪಂಚಾಯಿತಿಗಳಿಗೂ ಕೂಡ ಸಲಹೆ ಮತ್ತು ಮೇಲ್ವಿಚಾರಣೆಯನ್ನ ಮಾಡುವಂತಹ ಅಧಿಕಾರ ಜಿಲ್ಲಾ ಮಂಡಳಿಗಿರುವಂತದ್ದು. ಇದರ ಅಧ್ಯಕ್ಷತೆಯನ್ನ ಯಾರು ವಹಿಸ್ತಿರ್ತಾರೆ ಅಂದ್ರೆ ಜಿಲ್ಲಾಧಿಕಾರಿಗಳು, ಡಿ ಸಿ ಇದರ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳುವಂಥದ್ದು. ಇದಿಷ್ಟು ಹತ್ತೊಂಬತ್ ನೂರ ಐವತ್ತೊಂಬತ್ತರ ಮೈಸೂರು ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಬೋರ್ಡ್ ಕಾಯ್ದೆ ಏನು ಬಂದಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಇದರ ಒಂದು ವಿನ್ಯಾಸವನ್ನ ನಾವು ಇವತ್ತು ಚರ್ಚೆಯನ್ನು ಮಾಡಿದ್ವಿ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಷ್ಟು ಜನ ಸದಸ್ಯರಿರಬೇಕು, ಮತ್ತೆ ಮೂರು ಸ್ಥಾಯಿ ಸಮಿತಿಗಳು ಬರುತ್ತೆ, ತಾಲೂಕು ಅಭಿವೃದ್ಧಿ ಮಂಡಳಿಯಲ್ಲಿ ಎಷ್ಟು ಜನ ಸದಸ್ಯರಿಗೆ ಇರು ಮಂಡಳಿಯ ರಚನೆ ಆಗುತ್ತೆ, ಹಾಗೆ ಅದರ ಸ್ಥಾಯಿ ಸಮಿತಿಗಳೇನು, M L A M L A M L ಸಿಗಳಿಗೆ ಮತದಾನದ ಅಧಿಕಾರವನ್ನು ಕೊಟ್ಟಿರುವಂತಹ ಅದು, ಹಾಗೆ ಜಿಲ್ಲಾ ಮಂಡಳಿ ಏನು ಮೇಲ್ವಿಚಾರಣೆ ಮಾಡುವಂತಹ ಅಧಿಕಾರ ಇರುತ್ತೆ, ಹಾಗೆ ಅದರ ಅಧ್ಯಕ್ಷರು ಯಾರ್ಯಾರು ಅನ್ನುವಂಥದ್ದು ಈ ಹತ್ತೊಂಬತ್ತು ನೂರ ಐವತ್ತೊಂಬತ್ತರ ಒಂದು ಕಾಯ್ದೆಯ ವಿನ್ಯಾಸ. ಇದಿಷ್ಟೂ ಕೂಡ ನಾವು ಸ್ನೇಹಿತರೆ ನಾವು ಆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಕಂಟಿನ್ಯೂಸ್ ಆಗಿ ಒಂದು ಮೂರು ಕ್ಲಾಸ್ಗಳನ್ನ ತೆಗೆದುಕೊಂಡಿದ್ದೀನಿ ಅನ್ಸುತ್ತೆ. ಕರ್ನಾಟಕ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಬಂದಿರುವಂತಹ ಆಕ್ಟ್ಗಳು ಇದು ಮೈಸೂರು ದಿವಾನರ ನಂತರದಲ್ಲಿ ಬಂದಂತಹ ಆಕ್ಟ್ಗಳು, ನಂತರ ಸ್ವತಂತ್ರ ನಂತರದಲ್ಲೂ ಬಂದಂತಹ ಆಕ್ಟ್ಗಳು ಇವು. ಇದಿಷ್ಟು ನಾವು ಚರ್ಚೆಯನ್ನ ಮಾಡಿದ್ದೀವಿ. ಇದು ಎಲ್ಲಾ ಚರ್ಚೆಗಳಿಗೂ ಒಂದು ಪ್ಲೇ ಲಿಸ್ಟ್ ಅನ್ನ ಮಾಡ್ತೀನಿ ಸ್ನೇಹಿತರೆ. ಇದರ ಒಂದು ಪ್ಲೇ ಲಿಸ್ಟ್ ಮಾಡ್ತೀನಿ, ಮೈಸೂರು ಲೋಕಲ್ ಬೋರ್ಡ್ ಆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ಲೇ ಲಿಸ್ಟ್ ಮಾಡ್ತೀನಿ. ಅಲ್ಲಿ ನೀವು ಇದನ್ನ ತರಗತಿಗಳನ್ನ one by one serial wise ನೋಡ್ಕೊಂತ ಹೋಗಿ. ಎಲ್ಲಾ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾವ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಒಂದು ಕಾಮೆಂಟ್ ಇದಕ್ಕೆ ಏನಾದ್ರು ಸಜೆಷನ್ಗಳಿದ್ರೆ ನೀವು ಕಾಮೆಂಟ್ ಮಾಡಿ ನನಗೆ ತಿಳಿಸಿ, ನಾನು ತಿದ್ದಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೇನೆ ಸ್ನೇಹಿತರೆ. ಇದರ ಪಿ ಡಿ ಎಫ್ ಅನ್ನ ನಾನು Telegram link ಹಾಕಿರ್ತೀನಿ, ಅಲ್ಲಿಂದ ನೋಟ್ಸ್ ಅನ್ನ ತಗೊಳ್ಕೊಳ್ ತೆಗೆದುಕೊಳ್ಬೋದು ನೀವು. ಎಲ್ಲರಿಗೂ ಧನ್ಯವಾದಗಳು. Thank you one and all.